ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ Kannada Sahitya Sammelanದಲ್ಲಿ ಪತ್ರಕರ್ತರಿಗೆ ಸನ್ಮಾನ. ಭಟ್ಕಳ ತಾಲೂಕಾ ಹನ್ನೊಂದನೇ Kannada Sahitya Sammelanದಲ್ಲಿ ತಾಲೂಕಿನ ಹಿರಿಯ ಪತ್ರಕರ್ತರಾದ ಸುಭ್ರಮಣ್ಯ ದಾಸನಕುಡಿಕೆ ಮತ್ತು ಮನಮೋಹನ್ ನಾಯ್ಕ್, ವಿವೇಕ್ ಮಹಾಲೆ ಇವರಿಗೆ ಅವರ ಸಾಧನೆಗಾಗಿ ಗೌರವಿಸಿ ಸನ್ಮಾನಿಸಲಾಯಿತು. ಹೌದು ವೀಕ್ಷಕರೇ, ಭಟ್ಕಳ ತಾಲೂಕು ಶಿರಾಲಿ ದುರ್ಗಾ ಪರಮೇಶ್ವರಿ ಸಭಾಭವನದಲ್ಲಿ ನಡೆದ ಹನ್ನೊಂದನೆಯ Kannada Sahitya Sammelanದಲ್ಲಿ ನಿತ್ಯ ಸಾಹಿತಿಗಳಾದ ಭಟ್ಕಳ ಹಿರಿಯ ಪತ್ರಕರ್ತರಾದ ಸುಭ್ರಮಣ್ಯ ದಾಸನಕುಡಿಕೆ, ಮನ್ಮೋಹನ್ ನಾಯ್ಕ್, ವಿವೇಕ್ ಮಹಾಲೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಹಿರಿಯ ಪತ್ರಕರ್ತರಾದ ಸುಭ್ರಮಣ್ಯ ದಾಸನಕುಡಿಕೆ ಮತ್ತು ಮನ್ಮೋಹನ್ ನಾಯ್ಕ್ ಅವರು ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ಜರ್ನಲಿಸ್ಟ್ ಅಸೋಸಿಯೇಷನ್ ಅಡಿಯಲ್ಲಿ ಭಟ್ಕಳ ಪತ್ರಕರ್ತರ ಸಂಘವನ್ನು ಹುಟ್ಟುಹಾಕಿದ ಪ್ರಮುಖರ ಸಾಲಿನಲ್ಲಿ ಇಬ್ಬರಾಗಿದ್ದಾರೆ. ಅಂದು ಸುಭ್ರಮಣ್ಯ ದಾಸನಕುಡಿಕೆ ಭಟ್ಕಳ ಪತ್ರಕರ್ತರ ಸಂಘದ ಪ್ರಥಮ ಅಧ್ಯಕ್ಷರಾದರೆ ಮನ್ಮೋಹನ್ ನಾಯ್ಕ್ ಅವರು ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿದ್ದರು. ಹಾಗೆ ಈ ಈರ್ವರು ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವನ್ನು ಹುಟ್ಟುಹಾಕಿದ ಪ್ರಮುಖರ ಸಾಲಿನಲ್ಲಿ ಇಬ್ಬರಾಗಿದ್ದಾರೆ. ಇನ್ನು ಪತ್ರಕರ್ತರಾದ ವಿವೇಕ್ ಮಹಾಲೆ ಅವರು ಪತ್ರಿಕಾ ರಂಗದಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳ ಅನುಭವವನ್ನು ಹೊಂದಿದ್ದು, ವಿಜಯವಾಣಿ ಮತ್ತು ವಿಜಯ ಕರ್ನಾಟಕ ದಿನಪತ್ರಿಕೆಗಳಲ್ಲಿ ಸ್ಥಾನಿಕ ಸಂಪಾದಕರಾಗಿ ಮತ್ತು ವಿಸ್ತಾರ ನ್ಯೂಸ್ ಕನ್ನಡ ವಾಹಿನಿಯಲ್ಲಿ ಬ್ಯೂರೋ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ತಮ್ಮದೇ ಆದ ಭಟ್ಕಳ್ ಡೈರಿ ಎನ್ನುವ ಸುದ್ದಿಯ ವೆಬ್ಸೈಟ್ ಒಂದನ್ನು ಹೊಂದಿರುತ್ತಾರೆ. ಈ ಮೂವರು ಪತ್ರಕರ್ತರು ಪತ್ರಿಕಾ ರಂಗದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಸಮಾಜದಲ್ಲಿ ಉತ್ತಮ ಬದಲಾವಣೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವರ ಈ ಸಾಧನೆಯನ್ನು ಗಮನಿಸಿದ ಭಟ್ಕಳ ಕಸಾಪವು ಈ ಮೂವರು ಪತ್ರಕರ್ತರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದೆ. ಸನ್ಮಾನ ಸ್ವೀಕರಿಸಿ ಮೂವರು ಪತ್ರಕರ್ತರು ತಮ್ಮ ಅನಿಸಿಕೆಯನ್ನು ವೇದಿಕೆಯಲ್ಲಿ ಹಂಚಿಕೊಂಡರು.
ಯುವಜನತೆ ಬಹುಶಃ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸುವಂತಹ ಕ್ರಿಯೆ ಆಗಬೇಕು. ನಮ್ಮ ಗಂಗಾಧರ ನಾಯ್ಕರು ಬಹಳ ವರ್ಷದಿಂದ ಹೋರಾಡ್ತಾ ಇದ್ದಾರೆ ಸಾಹಿತ್ಯ ಪರಿಷತ್ತಿಗೋಸ್ಕರ. ಅವರ ಆ, ಸಂಘ ಕೂಡ ಕೂಟ ಕೂಡ ಬಹಳ ಸಹಕಾರ ಕೊಡ್ತಾ ಉಂಟು. ಅದು ಕೂಡ ಯುವಜನತೆಯಲ್ಲಿ ಈ ಸಾಹಿತ್ಯದ ಬಗ್ಗೆ, ಕನ್ನಡದ ಅಭಿಮಾನಿಗಳ ಅಭಿಮಾನದ ಬಗ್ಗೆ ಒಲವು ಕಡಿಮೆ ಆಗ್ತಾ ಉಂಟು, ಅಭಿಮಾನ ಕಡಿಮೆ ಆಗ್ತಾ ಉಂಟು ಅನ್ನುವಂತಹ ಬೇಸರ ನನಗೆ ಆಗ್ತದೆ. ವಿಶೇಷ ಇವತ್ತು ಈ ಪತ್ರಿಕಾ ರಂಗದಲ್ಲಿರುವಂತಹ ನಮ್ಮನ್ನ ಗುರುತಿಸಿ ಸನ್ಮಾನ ಮಾಡುವಂತಹ ಮಹತ್ತರವಾದಂತಹ ಕೆಲಸವನ್ನು ಮಾಡಿದ್ದಾರೆ. ನಾನು ಈ ಸಾಹಿತ್ಯ ನಾವು ಆ, ಪತ್ರಿಕಾ ಮಿತ್ರರೆಲ್ಲರೂ ಸೇರಿ ಸಾಹಿತ್ಯ ಪರಿಷತ್ತಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಸಾಹಿತ್ಯದ ಒಂದು ಪ್ರಾಕಾರವೇ ಪತ್ರಿಕೆ, ಹಾಗೆ ಯಕ್ಷಗಾನ ಕೂಡ. ಮುಂದೆ ಕೂಡ ನಂದೊಂದು ಕೋರಿಕೆ, ಒಬ್ಬ ಯಕ್ಷಗಾನ ಕಲಾವಿದರನ್ನ ಈ ಸಾಹಿತ್ಯ ಪರಿಷತ್ತಿನ ಪ್ರತಿಯೊಂದು ಆ ಸಾಹಿತ್ಯ ಸಮ್ಮೇಳನಗಳಲ್ಲಿ ಆ, ತಾಲೂಕಿನ ಸ- ಯಕ್ಷಗಾನ ಕಲಾವಿದರನ್ನ ಸನ್ಮಾನಿಸುವಂತ ಕೆಲಸ ಕೂಡ ಆಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಮಿತ್ರರೇ, ಇವತ್ತು ಹನ್ನೊಂದನೇ Kannada Sahitya Sammelan ಅದ್ಧೂರಿಯಾಗಿ ಬೆಳಿಗ್ಗೆಯಿಂದ ನಡೆಯಿತು. ಇದಕ್ಕೆ ನಮ್ಮ ಗಂಗಾಧರ ನಾಯ್ಕ್ ಹಾಗೂ ಅವರ ಸಹಪಾಠಿಗಳು ತುಂಬ ಪ್ರಯತ್ನಪಟ್ಟು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ನಮ್ಮ ಭಟ್ಕಳ ತಾಲೂಕಿನಲ್ಲಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾನು ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಅನೇಕ ಆ, ಸಾಧಕರನ್ನ ನೀವು ಕರೆದು ಗುರುತಿಸಿದ್ದೀರಿ. ಅದಕ್ಕೂ ನಾನು ತಮಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸಿ, ಈ Kannada Sahitya Sammelan ನಮ್ಮ ಹಬ್ಬವಾಗಲಿ, ಇನ್ನೂ ಹೆಚ್ಚಿನ ಸಾಹಿತ್ಯ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಆ, ಆ, ಪಾಲ್ಗೊಳ್ಳುವಂತೆ ಆಗಬೇಕೆಂದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ರೀಡರು ಅಂದರೆ ಆ್ಯಂಕರ್, ನ್ಯೂಸ್ ರೀಡರ್ ಆಗಿದ್ದಂಥವ್ರು ಗಂಗಾಧರ್ ನಾಯ್ಕ. ಆವಾಗ ಏನೋ ಸಾಫ್ಟ್ವೇರ್ ಇರಲಿಲ್ಲ, ಏನಿರಲಿಲ್ಲ. ಎರಡು ಸಿ ವಿ ಸಿ ಆರ್ ತಗೊಂಡು ನಾವು ಎಡಿಟಿಂಗ್ ಮಾಡ್ತಿದ್ದೆ. ಒಂದು ಪರ್ದೆ ಹಚ್ಕೊಂಡಿದ್ವಿ, ಆ ಪರ್ದೆ ಮುಂದೆ ಇವರು ನ್ಯೂಸ್ ಓದ್ತಿದ್ರು. ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮ ಭಟ್ ಭಟ್ಕಳ ಡೈರಿ ಅಂತೇಳಿ ನನ್ನ ದಿನಪತ್ರಿಕೆ ಇತ್ತು. ಆ ದಿನಪತ್ರಿಕೆಯಲ್ಲಿ ಪ್ರತಿದಿನ ಒಂದು ವ್ಯಂಗ್ಯ ಚಿತ್ರವನ್ನು ಬರಿತಾ ಇದ್ದಂಥವರು ಶ್ರೀಧರ್ ಶೇಟ್ ಅವರು. ಆಮೇಲೆ ಅದಕ್ಕೆ ಒಂದು ಅಂಕಣವನ್ನು ಬರೀತಾ ಇದ್ದಂಥವರು ಬಿ ಆರ್ ನಾಯ್ಕರು. ಸೊ ಹೀಗೆ ಎಲ್ಲರೂ ನನಗೆ ಸಹಕಾರ ಕೊಟ್ಟಂಥವ್ರು, ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಹಕಾರ ಕೊಟ್ಟಂಥವರೆಲ್ಲ ಈ ಸಂಘಟನೆಯಲ್ಲಿದ್ದಾರೆ. ಅವರೇ ನನಗೆ ಸನ್ಮಾನ ಮಾಡ್ತಿರ್ಬೇಕಾದ್ರೆ ಒಂಥರ ನನಗೆ ಎದೆ ಬಡಿತ ಹೆಚ್ಚಾಯಿತು. ಯಾಕಂದ್ರೆ ಎಲ್ಲೇ ಸನ್ಮಾನ ತಗೊಳ್ಳಿ, ಅದಕ್ಕಿಂತ ಶ್ರೇಷ್ಠ ಸನ್ಮಾನ ಹುಟ್ಟೂರಲ್ಲಿ ಅಂತ ಹೇಳ್ತಾರೆ. ಆ ಹುಟ್ಟೂರಲ್ಲಿ ಸನ್ಮಾನ ಈಗ ನಾನು ಎರಡನೇ ಬಾರಿ ತಗೊಳ್ತಾ ಇದ್ದೇನೆ. ಅದಕ್ಕೂ ಹಿಂದೆ ನಮ್ಮ ಸಹಪಾಠಿಗಳಾದ ಪತ್ರಕರ್ತರು ಸೇರಿ ನನಗೆ ಒಂದು ಸನ್ಮಾನ ಮಾಡಿದರು. ಆ ಸನ್ಮಾನದ ನಂತರ ಈ ಸನ್ಮಾನ ನನಗೆ ಮತ್ತೊಂದು ಶ್ರೇಷ್ಠ ಸನ್ಮಾನ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಜೊತೆ.
Kannada Sahitya ಸಮ್ಮೇಳನದಲ್ಲಿ ಗೌರವಕ್ಕೆ ಪಾತ್ರರಾದ ಮೂವರು ಪತ್ರಕರ್ತರಿಗೆ ಭಟ್ಕಳ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘವು ಅಭಿನಂದನೆಯನ್ನು ಸಲ್ಲಿಸಿದೆ. ಸನ್ಮಾನಗೊಂಡ ಪತ್ರಕರ್ತರಿಗೆ ನಮ್ಮ ಕರಾವಳಿ ಸಮಾಚಾರವು ಕೂಡ ಅಭಿನಂದನೆ ಸಲ್ಲಿಸುತ್ತಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.